ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸುವ masthmaga.comನ Full News ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ರಾಜ್ಯದಲ್ಲಿ ಭುಗಿಲೆದ್ದಿರೋ ಹಿಜಾಬ್ ವರ್ಸಸ್ ಕೇಸರಿ ಶಾಲು ವಿವಾದ ಈಗ ಹಿಜಾಬ್ ವರ್ಸಸ್ ಬಿಂದಿ ಬಳೆ ಈ ರೀತಿಯೆಲ್ಲ ಪರಿವರ್ತನೆಯಾಗಿದೆ. ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಬಾರ್ದು ಅನ್ನೋದಾದರೆ ಬಿಂದಿ ಇಡುವುದು, ಬಳೆ ತೊಡೋದು ಕೂಡ ಎಷ್ಟು ಸರಿ ಅಂತ ಪ್ರತಿಭಟನಾ ನಿರತ ವಿದ್ಯಾರ್ಥಿನಿಯರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಈಗ ಇದಕ್ಕೆ ಸರ್ಕಾರದ ಕಡೆಯಿಂದಲೂ ರಿಯಾಕ್ಷನ್ ಬಂದಿದೆ. ಅದೇನು ಅಂತ ಹೇಳೋ ಮುನ್ನ ಹಿಜಾಬ್ ಗಲಾಟೆ ಎಲ್ಲೆಲ್ಲಿ ನಡೀತು, ಏನೆಲ್ಲ ಆಯಿತು ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಹಿಜಾಬ್ ಬ್ಯಾನ್ ಮಾಡಿರುವುದನ್ನು ವಿರೋಧಿಸಿ ಶಿವಮೊಗ್ಗ ನಗರದಲ್ಲಿ ದೊಡ್ಡ ಪ್ರತಿಭಟನೆಯಾಯಿತು. ಹಲವು ಕಡೆ ವಿದ್ಯಾರ್ಥಿನಿಯರು, ಅವರ ಪೋಷಕರು, ಪೊಲೀಸರ ಮಧ್ಯೆ ವಾಗ್ವಾದ ಉಂಟಾಯಿತು. ಪೊಲೀಸ್ ಅಧಿಕಾರಿಗೆ ನಿಮ್ಮ ಹೆಸರೇನು ಅಂತ ಕೇಳಿದಕ್ಕೆ ರೊಚ್ಚಿಗೆದ್ದ ಪೊಲೀಸ್ ಅಧಿಕಾರಿಯೊಬ್ಬರು ತಮ್ಮ ಸಮವಸ್ತ್ರ ಮೇಲಿದ್ದ ನೇಮ್ ಪ್ಲೇಟನ್ನು ಕಿತ್ತು ತೋರಿಸಿದ ಪ್ರಸಂಗ ನಡೀತು. ಇದೇ ವೇಳೆ ವಿದ್ಯಾರ್ಥಿನಿಯೊಬ್ಬಳು ಮಾತನಾಡಿ, ಹಿಂದೂ ವಿದ್ಯಾರ್ಥಿನಿಯರು ಶಾಲೆಗೆ ಬರುವಾಗ ಬಿಂದಿ ಇಡ್ತಾರೆ, ಬಳೆ ತೊಡ್ತಾರೆ, ಸರಸ್ವತಿ ಪೂಜೆ ಮಾಡ್ತಾರೆ, ಗಣಪತಿ ಹಬ್ಬ ಎಲ್ಲ ಮಾಡ್ತಾರೆ. ಹಾಗಿದ್ರೆ ನಿಮ್ದು ಮಾತ್ರ ಧರ್ಮ, ನಮ್ದು ಡ್ರಾಮಾನ? ಬ್ಲಡಿ ಪಾಲಿಟಿಷಿಯನ್ಸ್ನಿಂದ ನಾವಿವತ್ತು ಬೀದಿಗೆ ಬಂದಿದ್ದೀವಿ. ನಾವು ಹಿಜಾಬನ್ನು ಹುಟ್ಟಿದಾಗಿನಿಂದ ಹಾಕೊಳ್ತಾ ಇದ್ವಿ, ಯೂನಿಫಾರ್ಮನ್ನು ಯಾರು ಹುಟ್ಟಿದಾಗಿನಿಂದ ಹಾಕೊಂಡಿರಲಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ವಿವಿಧ ಜಿಲ್ಲೆಗಳಲ್ಲೂ ಕೂಡ ವಿದ್ಯಾರ್ಥಿನಿಯರು ಪ್ರತಿಭಟನೆ ಮಾಡಿದ್ರು. ಬೆಳಗಾವಿಯಲ್ಲಿ ಪ್ರತಿಭಟನೆ ವೇಳೆ ಪೊಲೀಸರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪದಲ್ಲಿ ಯುವಕನೊಬ್ಬನನ್ನ ವಶಕ್ಕೆ ಪಡೆಯಲಾಯಿತು. ಉಳಿದಂತೆ ಚಿಕ್ಕಮಗಳೂರು, ಕೊಡಗು, ತುಮಕೂರು, ಬೆಳಗಾವಿ, ಯಾದಗಿರಿ, ಕೊಪ್ಪಳ, ಹಾವೇರಿ, ರಾಯಚೂರು ಸೇರಿದಂತೆ ರಾಜ್ಯವ್ಯಾಪಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಗಲಾಟೆ ಗದ್ದಲ ಕಂಡುಬಂತು. ಬಿಂದಿ ಬಳೆ ಬಗ್ಗೆ ಪ್ರಶ್ನೆ ಮಾಡ್ತಿರೋ ವಿದ್ಯಾರ್ಥಿನಿಯರಿಗೆ ತಿರುಗೇಟು ಕೊಟ್ಟಿರೋ bjp ಶಾಸಕ, BJP general secretary CT Ravi, bindi ಬಳೆ ಎಲ್ಲ ಅಲಂಕಾರಿಕ ವಸ್ತುಗಳು, ಇದನ್ನ ಪ್ರಶ್ನೆ ಮಾಡೋಕೆ ಇವ್ರು ಯಾರ್ರೀ? ಶಾಲೆಗೆ ಯೂನಿಫಾರ್ಮ್ ಇರಬೇಕಾ ಬೇಡವಾ ಅನ್ನೋದು ಇಲ್ಲಿರೋ ವಿಚಾರ. ಹೊರಗಡೆ ಹಿಜಾಬ್ ಆದರೂ ಹಾಕೊಳ್ಳಿ, ನಾಗಾ ಸಾಧುಗಳ ಥರ ಬೇಕಾದರೂ ಹೋಗಲಿ, ಶಾಲೆಗೆ ನಾಗಾ ಸಾಧುಗಳ ಥರ ಬರ್ತೀನಿ ಅಂತ ಹೇಳಕ್ ಆಗಲ್ಲ. ದಿಗಂಬರ ಪರಂಪರೆಯವರು ಹಂಗೆ ಬರ್ತೀವಿ ಅನ್ನೋದನ್ನ ಬಿಡಕ್ಕಾಗಲ್ಲ ಅಂತ CT Ravi ಹೇಳಿದ್ದಾರೆ. ಏನು ಹೈಕೋರ್ಟ್ ಮಧ್ಯಂತರ ಆದೇಶವನ್ನ ಕೇಸರಿ ಶಾಲು ಹಾಕೋರೆಲ್ಲ ಪಾಲಿಸಿದ್ರು, ಹಿಜಾಬ್ ಧರಿಸಿದವರು ಯಾಕೆ ಪಾಲಿಸಿಲ್ಲ? ಅವರ ಮೂಗಿನ ನೇರಕ್ಕೆ ಬಂದರೆ ಮಾತ್ರ ನ್ಯಾಯಾಲಯ ತೀರ್ಪ. ಏನ್ ಬೆದರಿಕೆ ಹಾಕ್ತಾರ? ಸರ್ಕಾರ ಇದುವರೆಗೆ ತಾಳ್ಮೆ ವಹಿಸಿದ್ದು ಸಾಕು, ಹೈಡ್ರಾಮಾ ಮಾಡ್ತಿರೋರಿಗೆ ಕಾನೂನು ಪಾಠ ಕಲಿಸಿ ಅಂತ CT Ravi ಆಗ್ರಹ ಮಾಡಿದರು. ಏನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮಂತ್ರಿ BC Nagesh ಮಾತನಾಡಿ, ಸುಮಾರು 700 ವಿದ್ಯಾರ್ಥಿನಿಯರು ಈ ತರ ಹಠ ಮಾಡ್ತಾ ಇದ್ರು, ಅದೀಗ ದಿನೇ ದಿನೇ ಕಮ್ಮಿ ಆಗ್ತಾ ಇದೆ. ಮೊದಲ ದಿನ ಇದ್ದಷ್ಟು ಮಕ್ಕಳು ಈಗಿಲ್ಲ. ಖುಷಿ ವಿಚಾರ ಏನು ಅಂದ್ರೆ, ಈ 700 ವಿದ್ಯಾರ್ಥಿನಿಯರನ್ನ ಬಿಟ್ರೆ ಉಳಿದಿರೋ ಲಕ್ಷಾಂತರ ವಿದ್ಯಾರ್ಥಿನಿಯರು ಶಾಲೆಗೆ ಸಮವಸ್ತ್ರ ಧರಿಸಿ ಬರ್ತಾ ಇದ್ದಾರೆ.
ನಾಳೆ ನಾಡಿದ್ರಲ್ಲಿ 600-700 ಮಕ್ಕಳನ್ನ ಕೂಡ ನಾವು ಮನವೊಲಿಸ್ತೀವಿ, ಅವರ ಮನಸ್ಸನ್ನು ಗೆಲ್ತೀವಿ ಅಂತ ಹೇಳಿದ್ದಾರೆ. ರಾಜ್ಯದ ಹಲವು ಕಡೆ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಿ ಬಂದು ಪ್ರತಿಭಟಿಸುತ್ತಿರುವ ಮಧ್ಯೆನೇ ರಾಜ್ಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಒಂದು ಸುತ್ತೋಲೆ ಹೊರಡಿಸಿದೆ. ಅದರಲ್ಲಿ ಹಿಜಾಬ್, ಸ್ಕಾರ್ಫ್, ಕೇಸರಿ ಶಾಲು ಇನ್ನಿತರ ಧಾರ್ಮಿಕ ಚಿಹ್ನೆಗಳನ್ನು ಧರಿಸಬಾರದು ಅಂತ ಹೇಳಲಾಗಿದೆ. ಇದು ರಾಜ್ಯದ ಎಲ್ಲ ಶಾಲಾ ಕಾಲೇಜು, ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಅನ್ವಯ ಆಗುತ್ತೆ ಅಂತ ಕೂಡ ಹೇಳಲಾಗಿದೆ. ಜೊತೆಗೆ ಹೈಕೋರ್ಟ್ ಇತ್ತೀಚೆಗೆ ನೀಡಿದ ಮಧ್ಯಂತರ ಆದೇಶವನ್ನು ಕೂಡ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಿಜಾಬ್ ವಿಚಾರ ಹೈಕೋರ್ಟ್ನಲ್ಲಿ ಇವತ್ತು ಮತ್ತೆ ವಿಚಾರಣೆಗೆ ಬಂತು. ಇವತ್ತು ಸಲ್ಲಿಕೆಯಾದ ಹೊಸ ಅರ್ಜಿ ಒಂದು ಸರಿ ಇಲ್ಲ ಅಂತ ಹೈಕೋರ್ಟ್ ಅದನ್ನು ವಜಾ ಮಾಡಿತು. ಬಳಿಕ ಬೇರೆಯವರು ಸಲ್ಲಿಸಿದ ಅರ್ಜಿಯ ವಿಚಾರಣೆ ನಡೆಯಿತು. ಅರ್ಜಿದಾರರ ಪರವಾಗಿ ವಕೀಲರಾದ ವಿನೋದ್ ಕುಲಕರ್ಣಿ ಅನ್ನೋರು ವಾದ ಮಂಡಿಸಿದ್ರು. ಈ ವಿವಾದ ಮುಸ್ಲಿಂ ಹೆಣ್ಣುಮಕ್ಕಳ ಮಾನಸಿಕ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಹೀಗಾಗಿ ಕನಿಷ್ಠ ಶುಕ್ರವಾರದಂದು ಹಿಜಾಬ್ ಧರಿಸೋಕೆ ವಿದ್ಯಾರ್ಥಿನಿಯರಿಗೆ ಅವಕಾಶ ಕೊಡಿ, ಮಧ್ಯಂತರ ರಿಲೀಫ್ ಕೊಡಿ ಅಂತ ಮನವಿ ಮಾಡಿದ್ರು. ಆಗ ಮುಖ್ಯ ನ್ಯಾಯಮೂರ್ತಿಗಳು ಇದರ ಬಗ್ಗೆ ಕುರಾನ್ನಲ್ಲಿ ಎಲ್ಲಿ ಉಲ್ಲೇಖ ಇದೆ ತೋರಿಸಿ ಅಂತ ಕೇಳಿದ್ರು. ಇದಕ್ಕುತ್ತರಿಸಿದ ಅಡ್ವೊಕೇಟ್ ಕುಲಕರ್ಣಿ, ನನ್ನಿಂದ ಈಗ ಸಾಧ್ಯ ಇಲ್ಲ, ಆದರೆ ಅದರ ಬಗ್ಗೆ ಕುರಾನ್ನಲ್ಲಿ ಹೆಚ್ಚು ಹೇಳಲಾಗಿದೆ, ಹಿಜಾಬನ್ನ ಬ್ಯಾನ್ ಮಾಡಿದರೆ ಕುರಾನ್ ಬ್ಯಾನ್ ಮಾಡಿದಂತೆ ಅಂತ ವಾದ ಮಾಡಿದ್ರು. ಇನ್ನು ಅರ್ಜಿದಾರರ ಪರ ಹಿರಿಯ ವಕೀಲ AM there ಸಲ್ಲಿಸಿದ ಅರ್ಜಿಯನ್ನು ವಾಪಸ್ ಪಡೆದು ಹೊಸದಾಗಿ ಅರ್ಜಿ ಸಲ್ಲಿಸುವಂತೆ ಕೋರ್ಟ್ ಸೂಚಿಸಿತು. ಇನ್ನು ಸರ್ಕಾರ ಪರ ವಕೀಲರಾದ AG Prabhuling Navadgi ತಮ್ಮ ವಾದವನ್ನು ನಾಳೆ ಮಂಡಿಸೋದಾಗಿ ಹೇಳಿದರು. ಸೊ ಇವತ್ತು ಸುಮಾರು 1 ಗಂಟೆ ಕಾಲ ಮಾತ್ರ ವಿಚಾರಣೆ ನಡೆಸಿದ ಕೋರ್ಟ್ ಮುಂದಿನ ವಿಚಾರಣೆಯನ್ನ ನಾಳೆ ಮಧ್ಯಾಹ್ನ 2:30ಕ್ಕೆ ಮುಂದೂಡಿತು. ನಾಳೆ ಸರ್ಕಾರದ ವಾದ ಏನು ಅನ್ನೋದು ಸ್ಪಷ್ಟವಾಗುತ್ತೆ. UP CM Yogi ಆದಿತ್ಯನಾಥ್ರಂತವರೇ ಕಾವಿ ಬಟ್ಟೆಯನ್ನು ಧರಿಸ್ತಾರೆ ಅಂದಮೇಲೆ ಹಿಜಬ್ಗೆ ಯಾಕೆ ಅವಕಾಶ ಇಲ್ಲ ಅಂತ ಯೋಗಿ ಆದಿತ್ಯನಾಥರನ್ನ ಮಾಧ್ಯಮದವರು ಇವತ್ತು ಕೇಳಿದ್ರು. ಇದಕ್ಕುತ್ತರಿಸಿದ ಅವರು, ಸಂಘ ಸಂಸ್ಥೆಗಳಿಗೆ ಅವುಗಳದ್ದೇ ಆದ ಕಾನೂನಿರುತ್ತೆ, ಅದನ್ನ ಎಲ್ಲರೂ ಕೂಡ ಪಾಲಿಸಬೇಕು. ಶಿಕ್ಷಣ ಸಂಸ್ಥೆಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿರೋ ವ್ಯಕ್ತಿ, ಸರ್ ನಾನು ಈ ಜಾತಿ ಈ ಧರ್ಮಕ್ಕೆ ಸೇರಿದವನು, ಹೀಗಾಗಿ ನಾನು ಯೂನಿಫಾರ್ಮ್ ಹಾಕಲ್ಲ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಹೇಗೆ ನಡೆಯುತ್ತೆ ಯೋಚನೆ ಮಾಡಿ. ಸಂಘ ಸಂಸ್ಥೆಗಳು ಕಾನೂನುಗಳಿಂದ ನಿಯಮಗಳಿಂದ ನಡೆಯಲ್ಪಡುತ್ತೆ, ದೇಶ ಸಂವಿಧಾನದ ಪ್ರಕಾರ ನಡೆಯುತ್ತೆ, ಶರಿಯಾ ಪ್ರಕಾರ ನಡೆಯೋದಿಲ್ಲ ಅಂತ ಯೋಗಿ ಆದಿತ್ಯನಾಥ್ ಉತ್ತರವನ್ನು ಕೊಟ್ಟರು. ಇದೇ ವೇಳೆ ಮುಸ್ಲಿಂ ಹೆಣ್ಮಕ್ಳು ಸ್ವಇಚ್ಛೆಯಿಂದ ಹಿಜಾಬ್ ಧರಿಸೋದಿಲ್ಲ ಅಂತ ಕೂಡ ಯೋಗಿ ಹೇಳಿದ್ರು. ಹಿಜಾಬ್ ಬಗ್ಗೆ bjp ಸಂಸದೆ ಪ್ರಗ್ಯಾ ಸಿಂಗ್ ಠಾಕೂರ್ ಮಾತನಾಡಿ, ಅದೆಲ್ಲ ಯಾವ ಕಾಲದ್ದೇನೋ ಗೊತ್ತಿಲ್ಲ, ಭಾರತದಲ್ಲಿ ನಾವು ಹಿಜಾಬ್ ಧರಿಸುವ ಅವಶ್ಯಕತೆ ಇಲ್ಲ, ಹಿಂದೂ ಸಮಾಜದಲ್ಲಿ ಸಂಸ್ಕೃತಿಯಲ್ಲಿ ಸಾಕಷ್ಟು ಶ್ರೇಷ್ಠವಾಗಿದೆ ಇದು, ಇಲ್ಲಿ ಹೆಣ್ಣನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಲ್ಲ, ಯಾರ ಮನೆಯಲ್ಲಿ ಸಮಸ್ಯೆ ಇದೆಯೋ ಅವರು ಮನೆಯಲ್ಲಿ ಹಿಜಾಬ್ ಧರಿಸಲಿ, ಆದರೆ ಹೊರಗೆ ಹಿಂದೂ ಸಮಾಜದಲ್ಲಿ ಹಿಜಾಬ್ ಧರಿಸೋ ಅವಶ್ಯಕತೆ ಇಲ್ಲ, ಅದರಲ್ಲೂ ಶಾಲಾ ಕಾಲೇಜುಗಳಲ್ಲಂತೂ ಅವಶ್ಯಕತೆನೇ ಇಲ್ಲ ಅಂತ ಸಾಧ್ವಿ ಪ್ರಗ್ಯಾ ಸಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ಗಲಾಟೆ ಮಾಡಿದ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಜೈಲಿನಲ್ಲಿರೋ ಲಾಯರ್ ಜಗದೀಶ್ ಮಹಾದೇವ್ ವಿರುದ್ಧ ಮತ್ತೊಂದು ಕೇಸ್ ಹಾಕಲಾಗಿದೆ. ಕಳೆದ ವಾರ ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಗಲಾಟೆ ಸೃಷ್ಟಿ ಮಾಡಿದ ಆರೋಪದಡಿಯಲ್ಲಿ ಕೇಸ್ ದಾಖಲಿಸಲಾಗಿದೆ.
ಮುಖ್ಯ ಪೇದೆ ರಮೇಶ್ ಅನ್ನೋರು ದೂರನ್ನ ನೀಡಿ, ಜಗದೀಶ್ ಫೆಬ್ರವರಿ 7ನೇ ತಾರೀಕು ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಅವರ ಕಚೇರಿಗೆ ಬಂದಿದ್ರು. ಕಮಿಷನರ್ ಕಚೇರಿಯಲ್ಲಿ ಇಲ್ಲದಿದ್ದರಿಂದ ನಾನು ಅವ್ರನ್ನ ಕುತ್ಕೊಳ್ಳಿ ಅಂತ ಹೇಳಿದೆ. ಆದರೆ ನನ್ನ ಮಾತಿಗೆ ಬೆಲೆ ಕೊಡದೆ ಜಗದೀಶ್ ಕೂಗಾಡೋಕೆ ಆರಂಭ ಮಾಡಿದ್ರು ಅಂತ ದೂರಿದ್ದಾರೆ. ಇದರ ಅನ್ವಯ ವಿಧಾನಸೌಧ ಪೊಲೀಸರು ಜಗದೀಶ್ ವಿರುದ್ಧ ಕ್ರಿಮಿನಲ್ ಬೆದರಿಕೆ ಅಡಿಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದಾರೆ ಮತ್ತು ಸರ್ಕಾರಿ ಉದ್ಯೋಗಿ ತನ್ನ ಕರ್ತವ್ಯವನ್ನ ಮಾಡದೇ ಇರೋ ಥರ, ಕರ್ತವ್ಯ ನಿಭಾಯಿಸದಂತೆ ಅವ್ರನ್ನ ತಡೆದಿದ್ದಾರೆ ಅಂತ ಪ್ರಕರಣ ದಾಖಲಾಗಿದೆ ಅಂತ ವರದಿಯಾಗಿದೆ. ಇನ್ನು ಸಚಿವ ಈಶ್ವರಪ್ಪ ವಿರುದ್ಧ ವಾಗ್ದಾಳಿ ಮಾಡಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ನಾನು ಆಡು ಭಾಷೆಯಲ್ಲೇ ಹೇಳ್ತೀನಿ, ಈಶ್ವರಪ್ಪರದ್ದು ಬಚ್ಚಲು ಬಾಯಿ, ಹರಕು ಬಾಯಿ, ಈಶ್ವರಪ್ಪ ದೊಡ್ಡ ದೇಶದ್ರೋಹಿ, ನಮ್ಮಪ್ಪನ ಬಗ್ಗೆ ಮಾತನಾಡಿದ್ದಾರೆ, ಕೇಳಿದ್ರೆ ಆಡು ಭಾಷೆಲ್ಲ ಹೇಳಿದೆ ಅಂತ ಹೇಳಿದ್ದಾರೆ, ನಮ್ಮಪ್ಪ ಮೇಲಿದ್ದಾರೆ, ಬೇಕಿದ್ರೆ ಅವರನ್ನ ಹೋಗಿ ಭೇಟಿ ಆಗಲಿ ಅಂತ ಹೇಳಿದ್ದಾರೆ. ಏನು ಈಶ್ವರಪ್ಪ ರಾಜೀನಾಮೆಗೆ ಆಗ್ರಹಿಸಿ ಕಾಂಗ್ರೆಸ್ ಸದಸ್ಯರು ಇವತ್ತಿನಿಂದ ಸದನದಲ್ಲಿ ಅಹೋರಾತ್ರಿ ಧರಣಿ ನಡೆಸೋಕು ಕೂಡ ಮುಂದಾಗಿದ್ದಾರೆ. ಹಾಸಿಗೆ, ಊಟ, ತಿಂಡಿ, ಕಾಫಿ, ಟೀ ಈ ರೀತಿ ಸೂಕ್ತ ವ್ಯವಸ್ಥೆ ಕಲ್ಪಿಸಿ ನಮಗೆ ಅಂತ ವಿಧಾನಸಭೆ ಕಾರ್ಯದರ್ಶಿಗೆ ವಿಪಕ್ಷ ನಾಯಕ Siddaramaiah ಮನವಿ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ನ ಅಹೋರಾತ್ರಿ ಧರಣಿ ಬಗ್ಗೆ ಮಾತನಾಡಿರೋ ಸಿಎಂ ಬೊಮ್ಮಾಯಿ, ಕಾಂಗ್ರೆಸ್ ಪಕ್ಷದ ಧೋರಣೆ ನನಗೆ ಅರ್ಥ ಆಗ್ತಾ ಇಲ್ಲ. ವಿಧಾನಸಭೆಯಲ್ಲಿ ಹಲವು ಸಲ ಅಹೋರಾತ್ರಿ ಧರಣಿ ಆಗಿದೆ, ಆಗೆಲ್ಲ ಜನಪರ ವಿಚಾರಗಳ ಬಗ್ಗೆ ಧರಣಿ ನಡೆಸಲಾಗಿತ್ತು. ಆದರೆ ಯಾವುದೋ ಹೇಳಿಕೆ, ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಬಂದಂಥ ಹೇಳಿಕೆ ಇಟ್ಕೊಂಡು ಧರಣಿ ಮಾಡೋದು ಸರಿಯಲ್ಲ. ಈಶ್ವರಪ್ಪ ಹೇಳಿಕೆಯಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಸಿಎಂ ಬೊಮ್ಮಾಯಿ ಈಶ್ವರಪ್ಪರನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ರಸ್ತೆ ನಿರ್ವಹಣೆ ಸರಿಯಾಗಿ ಮಾಡೋಕೆ ನಿಮಗೆ ಆಗದೇ ಇದ್ರೆ ಆ ಕೆಲಸವನ್ನ ಸೇನಾ ಇಂಜಿನಿಯರ್ಗಳಿಗೆ ಕೊಡೋದಾಗಿ ಬಿಬಿಎಂಪಿ ಪ್ರಧಾನ ಇಂಜಿನಿಯರ್ಗೆ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡು ಎಚ್ಚರಿಕೆ ಕೊಟ್ಟಿದೆ. ಬೆಂಗಳೂರಲ್ಲಿ ಉಂಟಾಗಿರೋ ರಸ್ತೆ ಗುಂಡಿಗಳಿಗೆ ಸಂಬಂಧಪಟ್ಟ ಹಾಗೆ ಹಲವಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ರಸ್ತೆ ಗುಂಡಿ ಮುಚ್ಚೋ ವಿಚಾರವಾಗಿ ಬಿಬಿಎಂಪಿ ಪ್ರಧಾನ ಇಂಜಿನಿಯರ್ಗೆ ಜಾಮೀನು ಸಹಿತ ವಾರೆಂಟ್ ಅನ್ನು ಕೂಡ ಜಾರಿ ಮಾಡಲಾಗಿತ್ತು, ಬರ್ತಿಲ್ಲ ಅವರು ಕೋರ್ಟ್ಗೆ ಅಂತ. ರಸ್ತೆ ಗುಂಡಿ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಅರ್ಜಿಯ ವಿಚಾರಣೆ ವೇಳೆ ಹೈಕೋರ್ಟ್ ಈ ರೀತಿಯಾಗಿ ನಿಮ್ಗೆ ಆಗಲ್ಲ ಅಂದ್ರೆ ಸೇನೆಯವರಿಗೆ ಕೊಡ್ತೀವಿ ರೋಡ್ ಕೆಲಸಗಳನ್ನ ಅಂತ ಹೇಳಿದೆ. ಬೆಂಗಳೂರಿನ 12 ಕಿಲೋಮೀಟರ್ ಉದ್ದದ ವರ್ತುಲ ರಸ್ತೆಗೆ ಪವರ್ ಸ್ಟಾರ್ Puneeth Rajkumar ಹೆಸರಿಡೋಕೆ ಬಿಬಿಎಂಪಿ ನಿರ್ಧಾರ ಮಾಡಿದೆ. ಮೈಸೂರು ರಸ್ತೆಯ ನಾಯಂಡಹಳ್ಳಿ ಜಂಕ್ಷನ್ನಿಂದ ಬನ್ನೇರುಘಟ್ಟ ರಸ್ತೆಯ ಮೆಗಾಸಿಟಿ ಮಾಲ್ ಜಂಕ್ಷನ್ನ 12 ಕಿಲೋಮೀಟರ್ ಸ್ಟ್ರೆಚ್ನ ರಸ್ತೆ ಮುಂದೆ Puneeth Rajkumar ರೋಡ್ ಆಗಲಿದೆ. ಗೋವಾ ಮತ್ತು ಕೇರಳದಿಂದ ಬರೋ ಪ್ರಯಾಣಿಕರು ಕಡ್ಡಾಯವಾಗಿ RT-PCR ಟೆಸ್ಟ್ನ ನೆಗೆಟಿವ್ ವರದಿಯನ್ನು ತರಬೇಕು ಅನ್ನೋ ನಿಯಮವನ್ನು karnataka ಸರ್ಕಾರ ತೆಗೆದುಹಾಕಿದೆ. ಇನ್ಮೇಲೆ ಆ ರಾಜ್ಯಗಳಿಂದ ಬರೋ ಪ್ರಯಾಣಿಕರು ಫುಲ್ ವ್ಯಾಕ್ಸಿನೇಷನ್ ಆಗಿರೋ ಸರ್ಟಿಫಿಕೇಟ್ ಅನ್ನ ತೋರಿಸಬೇಕಾಗತ್ತೆ. ಬಾವಿಗೆ ಹಾಕಲಾಗಿದ್ದ ಕಬ್ಬಿಣದ ಜಾಲರಿ ಮುರಿದು ಬಿದ್ದ ಪರಿಣಾಮ ಜಾಲರಿ ಮೇಲೆ ಕುಳಿತ 13 ಜನ ಬಾವಿಗೆ ಬಿದ್ದು ಮೃತಪಟ್ಟಿರೋ ದಾರುಣ ಘಟನೆ ಉತ್ತರ ಪ್ರದೇಶದಲ್ಲಿ ಆಗಿದೆ. ಯುಪಿಯ ಕುಶಿನಗರದ ಸಮೀಪ ಕಳೆದ ರಾತ್ರಿ ಈ ದುರ್ಘಟನೆಯಾಗಿದ್ದು, 6 ಮಹಿಳೆಯರು, 6 ಬಾಲಕಿಯರು, 1 ವರ್ಷದ ಮಗು ಸೇರಿದಂತೆ ಒಟ್ಟು 13 ಜನ ದುರ್ಮರಣ ಹೊಂದಿದ್ದಾರೆ. ಸಂತಾಪ ಸೂಚಿಸಿ ಪ್ರಧಾನಿ Narendra Modi, ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಟ್ವೀಟ್ ಮಾಡಿದ್ದಾರೆ. ಇವರು ಬಾವಿ ಜಾಲರಿ ಮೇಲೆ ಯಾಕೆ ಹತ್ತಿ ಕೂತ್ಕೊಂಡಿದ್ರು ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಏನು ಖಾಸಗಿ ಉದ್ಯೋಗಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ 75% ಮೀಸಲಾತಿ ಕೊಡಬೇಕು ಅನ್ನೋ ಹರಿಯಾಣ ಸರ್ಕಾರದ ನಿರ್ಧಾರ ಇದೆಯಲ್ಲ, ಆ ವಿಚಾರದಲ್ಲಿ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಅದಕ್ಕೆ ಮಧ್ಯಂತರ ತಡೆಯಾಜ್ಞೆಯನ್ನು ಕೊಟ್ಟಿತ್ತು ಸರ್ಕಾರ ನಿರ್ಧಾರಕ್ಕೆ. ಈಗ ಸುಪ್ರೀಂ ಕೋರ್ಟ್ ಆ ತಡೆಯಾಜ್ಞೆಯನ್ನು ತೆರವು ಮಾಡಿದೆ. ಆದರೆ ಸದ್ಯಕ್ಕೆ ಈ ನಿಯಮವನ್ನು ಪಾಲಿಸದಿರೋ ಕಂಪನಿಗಳ ಮೇಲೆ ಯಾವುದೇ ಕಠಿಣ ಕ್ರಮ ಕೈಗೊಳ್ಳೋ ಹಾಗಿಲ್ಲ ಅಂತ ಕೂಡ ಹೇಳಿದೆ. ಜೊತೆಗೆ ಈ ಪ್ರಕರಣವನ್ನ ಸಂಪೂರ್ಣವಾಗಿ ಆಲಿಸಿ 4 ವಾರದ ಒಳಗೆ ತೀರ್ಪು ಕೊಡುವಂತೆ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಇನ್ನು ಪಂಜಾಬ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದ್ದಾರೆ ಯಾರು? ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು. ಕೇಂದ್ರದಲ್ಲಿ bjp ಸರ್ಕಾರ ಅಧಿಕಾರಕ್ಕೆ ಬಂದು ಈಗ 7.5 ವರ್ಷ ಆದರೂ ಕೂಡ ಈಗಲೂ ಜನರ ಸಮಸ್ಯೆಗೆ ದೇಶದ ಮೊದಲ ಪ್ರಧಾನಿ ನೆಹರು ಅವ್ರನ್ನ ದೂರ್ತಾ ಕೂಚಿದ್ದಾರೆ ಅಂತ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ Narendra Modi ವಿರುದ್ಧ ಟೀಕಾ ಪ್ರಹಾರ ಮಾಡಿದ್ದಾರೆ. ಪಂಜಾಬ್ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಾತನಾಡಿರುವ ಅವರು, ಒಂದು ಕಡೆ ಜನ ಬೆಲೆ ಏರಿಕೆ, ನಿರುದ್ಯೋಗದ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಆದರೆ ಈಗಿನ ಸರ್ಕಾರ 7.5 ವರ್ಷದಿಂದ ಅಧಿಕಾರದಲ್ಲಿದ್ದರೂ ಕೂಡ ತನ್ನ ತಪ್ಪನ್ನು ಒಪ್ಕೊಳ್ತಾ ಇಲ್ಲ, ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಈಗಲೂ ದೇಶದ ಮೊದಲ ಪ್ರಧಾನಿ ನೆಹರು ಅವರಿಗೆ ಬಗ್ಗೆ ದೂರ್ತಾ ಬೈತಾ ಕುತ್ಕೊಂಡಿದೆ ಅಂತ ಮನಮೋಹನ್ ಸಿಂಗ್ ಹೇಳಿದ್ದಾರೆ. ಇನ್ನು ಚೀನಾ ವಿವಾದದ ಬಗ್ಗೆ ಮಾತನಾಡಿ, ಈ ಸರ್ಕಾರ ವಿದೇಶಾಂಗ ನೀತಿಯಲ್ಲೂ ಕೂಡ ಸೋತಿದೆ. ಚೀನಾ ಸೇನೆ ನಮ್ಮ ಗಡಿಯಲ್ಲಿ ಬಂದು ಕುಳಿತುಕೊಂಡಿದೆ, ಅದನ್ನು ಮುಚ್ಚಿಡೋ ಪ್ರಯತ್ನಗಳು ಕೂಡ ನಡೀತಾ ಇದೆ. ಕೇವಲ ಹಗ್ ಮಾಡೋದ್ರಿಂದ ಮಿತ್ರರನ್ನ ಸಂಪಾದಿಸೋಕೆ ಆಗೋದಿಲ್ಲ ಅಂತ ಡಾಕ್ಟರ್ ಸಿಂಗ್ ಹೇಳಿದ್ದಾರೆ. ದಿಲ್ಲಿ, ಯುಪಿ, ಬಿಹಾರ್ಗೆ ಬೈಯೇ ಪಂಜಾಬ್ಗೆ ಬಂದು ಆಳೋ ಹಾಗಿಲ್ಲ ಅಂತ ಪಂಜಾಬ್ ಸಿಎಂ ಚನ್ನಿ ಕೊಟ್ಟ ಹೇಳಿಕೆಗೆ ಪ್ರಧಾನಿ ಮೋದಿ ತೀವ್ರ ಟೀಕೆ ಮಾಡಿದ್ದಾರೆ, ಟಾಂಟ್ ಕೊಟ್ಟಿದ್ದಾರೆ. ಚನ್ನಿ ಆ ರೀತಿ ಹೇಳಿಕೆ ಕೊಡಬೇಕಾದ್ರೆ ಅವರ ದಿಲ್ಲಿ ಮಾಲೀಕರು ವೇದಿಕೆ ಮೇಲೆ ಚಪ್ಪಾಳೆ ಹೊಡಿತಾ ಇದ್ರು ಅಂತ ಪ್ರಧಾನಿ ಮೋದಿ ಪ್ರಿಯಾಂಕಾ ಗಾಂಧಿ ಬಗ್ಗೆ ವ್ಯಂಗ್ಯ ಆಡಿದ್ದಾರೆ. ಜೊತೆಗೆ ಗುರು ಗೋವಿಂದ ಸಿಂಗ್ರು ಬಿಹಾರದಲ್ಲಿ ಹುಟ್ಟಿದ್ದು, ಸಂತ ರವಿದಾಸರು ಉತ್ತರ ಪ್ರದೇಶದಲ್ಲಿ ಹುಟ್ಟಿದ್ದು, ಹಾಗಾದ್ರೆ ಅವರನ್ನ ಪಂಜಾಬಿಂದ ಹೊರ ಹಾಕ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇದೇ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಬಿಹಾರ ಸಿಎಂ ನಿತೀಶ್ ಕುಮಾರ್, ಕಾಂಗ್ರೆಸ್ನವರಿಗೆ ಪಂಜಾಬ್ನಲ್ಲಿ ಬಿಹಾರಿಗಳ ಕಾಂಟ್ರಿಬ್ಯೂಷನ್ ಎಷ್ಟಿದೆ, ಎಷ್ಟು ಜನ ಇದ್ದಾರೆ ಅಂತೆಲ್ಲ ಗೊತ್ತಿದೆಯಾ ಅಂತ ಚನ್ನಿ ವಿರುದ್ಧ ಕಿಡಿಕಾರಿದ್ದಾರೆ. ಮತ್ತೊಂದು ಕಡೆ ಚನ್ನಿ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿರೋ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ, ಚರಣ್ಜಿತ್ ಸಿಂಗ್ ಚನ್ನಿ ಹೇಳಿದ್ದು ಪಂಜಾಬನ್ನ ಪಂಜಾಬಿಗರೇ ಆಳಬೇಕು ಅಂತ, ಅವರ ಹೇಳಿಕೆಯನ್ನ ತಿರುಚಲಾಗಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನೋ ಕಾಂಗ್ರೆಸ್ ಪಾರ್ಟಿ ಒಂದು ವಂಶವಾದದ ಕುಟುಂಬ ರಾಜಕಾರಣದ ಪಕ್ಷ ಅನ್ನುವಂತಹ ಪ್ರಧಾನಮಂತ್ರಿ Narendra Modi ಅವರ ಟೀಕೆಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ? ಕಾಂಗ್ರೆಸ್ನಲ್ಲಿ ಕುಟುಂಬ ರಾಜಕಾರಣ ಇಲ್ಲವೇ ಇಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ರಾಜೀವ್ ಗಾಂಧಿ ನಂತರ ಆ ಕುಟುಂಬದಿಂದ ಯಾರೂ ಸಿಎಂ ಅಥವಾ ಪಿಎಂ ಆಗಿಲ್ಲ, bjp ನೇ ಕುಟುಂಬ ರಾಜಕಾರಣವನ್ನು ಬೆಂಬಲಿಸುವುದು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಹಾಗಾದರೆ ಇದುವರೆಗೂ ಕೂಡ ಯಾರ ನಿಯಂತ್ರಣ ಇದೆ ಅನ್ನೋದ್ರ ಬಗ್ಗೆ ಮಾತ್ರ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿಲ್ಲ. ಇತ್ತೀಚೆಗೆ ಪ್ರಧಾನಮಂತ್ರಿ Narendra Modi ವಿರುದ್ಧ ನಿರಂತರವಾಗಿ ಟೀಕಾ ಪ್ರಹಾರ ಮಾಡ್ತಿದ್ದ ತೆಲಂಗಾಣದ ಮುಖ್ಯಮಂತ್ರಿ ಕೆ ಚಂದ್ರಶೇಖರ್ ರಾವ್ ಅವರ ಜನ್ಮದಿನಕ್ಕೆ ಪ್ರಧಾನಿ ಮೋದಿ ಕಾಲ್ ಮಾಡಿ ಶುಭಾಶಯ ತಿಳಿಸಿದಾರಂತೆ. ರಾಮಾನುಜಾಚಾರ್ಯರ ಪ್ರತಿಮೆ ಅನಾವರಣ ಮಾಡೋಕೆ ಪ್ರಧಾನಿ ಮೋದಿ ಹೈದರಾಬಾದ್ಗೆ ಬಂದಾಗ ಕೆಸಿಆರ್ ಸ್ವಾಗತ ಕೋರೋಕೆ ಹೋಗಿರಲಿಲ್ಲ, ಗೈರು ಹಾಜರಾಗಿದ್ರು, ಪ್ರೋಟೋಕಾಲ್ ಫಾಲೋ ಮಾಡಿರಲಿಲ್ಲ. ಜೊತೆಗೆ ಚುನಾವಣೆಗೋಸ್ಕರ ಮೋದಿ ಬೇರೆ ಬೇರೆ ವೇಷ ಹಾಕೊಳ್ತಾರೆ, ಇವರು ಸರ್ಕಾರ ತಗೊಂಡೋಗಿ ಅರಬ್ಬಿ ಸಮುದ್ರಕ್ಕೆ ಬಿಸಾಕಬೇಕು ಅಂತೆಲ್ಲ ವಾಕ್ಪ್ರಹಾರ ಮಾಡಿದ್ರು ಚಂದ್ರಶೇಖರ್ ರಾವ್. ಇದೆಲ್ಲದರ ಮಧ್ಯೆ ಪ್ರಧಾನಿ ಮೋದಿ ತನಗೆ ವಿಶ್ ಮಾಡಿದ್ದಾರೆ ಅಂತ ಅವರ ಸಿಎಂ ಸಚಿವಾಲಯದಿಂದಲೇ ಮಾಹಿತಿಯನ್ನು ಕೊಡಲಾಗಿದೆ. NSE ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ ಮಾಜಿ MD Chitra Ramakrishna ಅವರ ನಿವಾಸದ ಮೇಲೆ ತೆರಿಗೆ ವಂಚನೆ ಆರೋಪದ ಮೇಲೆ IT ದಾಳಿ ನಡೆದಿದೆ. ನಿನ್ನೆಯಿಂದ ಸೆಬಿ ಆನಂದ ಸುಬ್ರಹ್ಮಣ್ಯನ್ ಅವರನ್ನ ಗ್ರೂಪ್ ಆಪರೇಟಿಂಗ್ ಆಫೀಸರ್ ಆಗಿ ನೇಮಕ ಮಾಡುವಾಗಾದ ಉಲ್ಲಂಘನೆಗಳ ಬಗ್ಗೆ ತನಿಖೆ ಶುರು ಮಾಡಿತ್ತು. ITBP ಅಂದರೆ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ವಿಡಿಯೋವೊಂದನ್ನು ಶೇರ್ ಮಾಡಿದೆ. ITBP ಸಿಬ್ಬಂದಿ ಉತ್ತರಾಖಂಡದ ಹಿಮಾಲಯ ಪ್ರದೇಶದಲ್ಲಿ 15,000 ಅಡಿ ಎತ್ತರದಲ್ಲಿ ಮಂಡಿವರೆಗೂ ಹಿಮ ಬಿದ್ದಿರೋ ಜಾಗದಲ್ಲಿ ಪ್ಯಾಟ್ರೋಲಿಂಗ್ ಗಸ್ತು ಮಾಡ್ತಿರೋ ವಿಡಿಯೋವನ್ನ, ಆ ದೃಶ್ಯಗಳನ್ನ ಶೇರ್ ಮಾಡಿದ್ದಾರೆ. ಭಾರತ ಯುಕ್ರೇನ್ ರಷ್ಯಾ ಯುದ್ಧ ನಡೆದರೆ ತಾನು ತಟಸ್ಥವಾಗಿ ಉಳಿಯೋ ಮುನ್ಸೂಚನೆ ಕೊಟ್ಟಿದೆ. ಈ ಸಂದರ್ಭದಲ್ಲಿ ನಮ್ಮ ಗಮನ ಯುಕ್ರೇನ್ನಲ್ಲಿರೋ ಭಾರತೀಯ ನಾಗರಿಕರು, ವಿದ್ಯಾರ್ಥಿಗಳ ಸೇಫ್ಟಿ ಕಡೆ ಮಾತ್ರ ಇದೆ, ಅದಕ್ಕಿಂತಲೂ ದೊಡ್ಡದಾದ ಯಾವುದೋ ಕೆಲಸದ ಮೇಲೆ ಅಲ್ಲ ಅಂತ ಭಾರತದ ವಿದೇಶಾಂಗ ಇಲಾಖೆ ಹೇಳಿಕೆ ನೀಡಿದೆ. ಅದಕ್ಕಿಂತಲೂ ದೊಡ್ಡದು ಅಂದರೆ ಯುದ್ಧ ನಡೆದರೆ ಯಾರ ಸೈಡ್ ನಿಲ್ಲೋದು ಅನ್ನೋ ವಿಚಾರ. ಇದೇ ವೇಳೆ ಸಂಘರ್ಷದ ವಾತಾವರಣವನ್ನು ಶಾಂತಿಯುತವಾಗಿ ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳಬೇಕು ಅಂತ ಕೂಡ ಭಾರತ ಆಗ್ರಹ ಮಾಡಿದೆ. ಮತ್ತೊಂದು ಕಡೆ ಕ್ವಾಡ್ ಸದಸ್ಯ ರಾಷ್ಟ್ರವಾಗಿರೋ ಜಪಾನ್ನ ಪ್ರಧಾನಿ ಫುಮಿಯೋ ಕಿಶಿದಾ ಮಾತನಾಡಿ, ರಷ್ಯಾಗೆ ಯುಕ್ರೇನ್ನಲ್ಲಿ ಇಷ್ಟ ಬಂದ ಹಾಗೆ ವರ್ತಿಸೋಕೆ ಬಿಟ್ಟರೆ ಏಷ್ಯಾ ಹಾಗೂ ಇಡೀ ಪ್ರಪಂಚಕ್ಕೆ ತಪ್ಪು ಸಂದೇಶ ರವಾನೆಯಾಗುತ್ತೆ, ಯಾರು ಬೇಕಾದರೂ ಬಲ ಪ್ರಯೋಗ ಮಾಡಿ ಜಾಗ ಕಬಳಿಸ್ಬೋದು ಅನ್ನೋ ಮೆಸೇಜ್ ಪಾಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಅವರು ಇಂಡೈರೆಕ್ಟ್ ಆಗಿ ಚೀನಾನು ತನ್ನ ನೆರೆಹೊರೆಯಲ್ಲಿ ರಷ್ಯಾದ ದಾರಿಯನ್ನೇ ಅನುಸರಿಸಬಹುದು ಅನ್ನೋ ಅರ್ಥದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಯಾಕಂದರೆ ಚೀನಾಗೆ ಜಪಾನ್ ಜೊತೆನೂ ಭೂಮಿ, ಸಮುದ್ರ ವಿಚಾರದಲ್ಲಿ, ದ್ವೀಪಗಳ ವಿಚಾರದಲ್ಲಿ ವಿವಾದ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ತನ್ನ ಸೇನಾ ಹಿಂತೆಗೆತಕ್ಕೆ ಸಾಕಷ್ಟು ಟೈಮ್ ಬೇಕಾಗುತ್ತೆ ಅಂತ ರಷ್ಯಾ ಹೇಳಿದೆ. ರಷ್ಯಾ ಸೇನಾ ಹಿಂತೆಗೆತ ಮಾಡ್ತಾ ಇಲ್ಲ, ಬರೀ ಸುಳ್ಳು ಹೇಳ್ತಿದ್ದಾರೆ, ಅದ್ರ ಬದಲಿಗೆ ಮತ್ತಷ್ಟು ಸೇನೆ ಜಮಾಯಿಸ್ತಾ ಇದ್ದಾರೆ ಅವರು ಅಂತ ಅಮೆರಿಕ ಹಾಗೂ ಯುಕ್ರೇನ್ನ ಇತರ ಮಿತ್ರರು ಅನುಮಾನ ವ್ಯಕ್ತಪಡಿಸಿದ ಬೆನ್ನಲ್ಲೇ ರಷ್ಯಾ ಈ ರೀತಿ ಹೇಳಿದೆ. ಸಡನ್ ಆಗಿ ಹಂಗೆಲ್ಲ ಸೇನೆ ತೆಗಿಯಕ್ಕಾಗಲ್ಲ, ಟೈಮ್ ಬೇಕಾಗುತ್ತೆ ಅದಕ್ಕೆ ಅಂತ ರಷ್ಯಾ ಹೇಳಿಕೆಯನ್ನು ಕೊಟ್ಟಿದೆ. ಇನ್ನು ಷೇರುಪೇಟೆ ವಿಚಾರಕ್ಕೆ ಬಂದ್ರೆ ಸಂವೇದಿ ಸೂಚ್ಯಂಕ ಇವತ್ತು 105 ಅಂಕಗಳ ಇಳಿಕೆ ಕಂಡು 57,892ರಲ್ಲಿ ದಿನದ ವಹಿವಾಟು ಅಂತ್ಯ ಮಾಡಿದೆ. Nifty 18 ಅಂಕ ಇಳಿಕೆ ಕಂಡು 17,305 ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 7 ಪೈಸೆ ಇಳಿಕೆ ಕಂಡು 75 ರೂಪಾಯಿ 11 ಪೈಸೆ ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 652 ರೂಪಾಯಿ ಏರಿಕೆಯಾಗಿ 50,109 ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 597 ರೂಪಾಯಿ ಏರಿಕೆಯಾಗಿ 45,900 ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 551 ರೂಪಾಯಿ ಏರಿಕೆಯಾಗಿ 63,700 85 ಆಗಿದೆ. ಬನ್ನಿಗ ಕ್ವಿಕ್ ಆಗಿ ರಾಜ್ಯ, ರಾಷ್ಟ್ರ ಹಾಗೂ ಜಾಗತಿಕ ಮಟ್ಟದ ಕೊರೋನಾ ಅಪ್ಡೇಟ್ ನೋಡ್ಕೊಂಬರೋಣ. ಮೊದಲಿಗೆ ರಾಜ್ಯದ ನಂಬರ್ ಸರದಿ. karnataka ದಲ್ಲಿಂದು 1579 ಜನರಿಗೆ ಹೊಸದಾಗಿ ಕೊರೋನಾ ಸೋಂಕು ತಾಗಿದ್ದು 23 ಮಂದಿ ಮೃತಪಟ್ಟಿದ್ದಾರೆ. ಈ ಮೂಲಕ ಒಟ್ಟು ಸೋಂಕಿತರ ಸಂಖ್ಯೆ 39,33,115 ಆಗಿದೆ. ಒಟ್ಟು ಮೃತಪಟ್ಟವರ ಸಂಖ್ಯೆ 39,738 ಆಗಿದೆ. ಇಂದು 5,079 ಸೋಂಕಿತರು ಗುಣಮುಖರಾಗಿದ್ದು ಒಟ್ಟು ಗುಣಮುಖರಾದವರ ಸಂಖ್ಯೆ 38,73,580 ಆಗಿದೆ. ರಾಜ್ಯದಲ್ಲಿ ಇನ್ನೂ ಕೂಡ 19,761 ಸೋಂಕಿತರು ಚಿಕಿತ್ಸೆ ಪಡೆದಿದ್ದಾರೆ. ಇದುವರೆಗೆ ಒಟ್ಟು 9.92 ಕೋಟಿಗೂ ಅಧಿಕ ಡೋಸ್ ಕೊರೋನಾ ಲಸಿಕೆಯನ್ನು ಹಾಕಲಾಗಿದೆ. ಇಂದು ಈ ಕಾಯಿಲೆಗೆ ಬಲಿಯಾದವರ ಮಾಹಿತಿ ನೋಡೋದಾದರೆ ಬೆಂಗಳೂರು ನಗರದಲ್ಲಿ 7, ಬಾಗಲಕೋಟೆ, ದಕ್ಷಿಣ ಕನ್ನಡ, ಧಾರವಾಡ, ಮಂಡ್ಯ, ಮೈಸೂರು ತಲಾ 2, ಬೆಳಗಾವಿ, ಚಿತ್ರದುರ್ಗ, ಕೊಡಗು, ಕೋಲಾರ, ಉಡುಪಿ, ವಿಜಯಪುರ ತಲಾ 1. ಇಂದು ದಾಖಲಾದ ಹೊಸ ಪ್ರಕರಣಗಳ ಮಾಹಿತಿ ನೋಡೋದಾದರೆ ಬೆಂಗಳೂರು ನಗರದಲ್ಲಿ 769, ತುಮಕೂರು 84, ಮೈಸೂರು 83, ಬೆಳಗಾವಿ 73, ಬಳ್ಳಾರಿ 55, ಕೊಡಗು 45, ದಕ್ಷಿಣ ಕನ್ನಡ 43, ಹಾಸನ 43, ಚಿತ್ರದುರ್ಗ, ಶಿವಮೊಗ್ಗ ತಲಾ 39, ಧಾರವಾಡ 37, ಉಡುಪಿ 35, ಉತ್ತರ ಕನ್ನಡ 33, ಚಾಮರಾಜನಗರ 29, ಮಂಡ್ಯ 25, ಚಿಕ್ಕಮಗಳೂರು 22, ಕೋಲಾರ 20, ಚಿಕ್ಕಬಳ್ಳಾಪುರ 16, ಬಾಗಲಕೋಟೆ 12, ಯಾದಗಿರಿ 11, ಕಲಬುರಗಿ, ವಿಜಯಪುರ ತಲಾ 10, ಬೆಂಗಳೂರು ಗ್ರಾಮಾಂತರ, ಕೊಪ್ಪಳ ತಲಾ 9, ಬೀದರ್, ಹಾವೇರಿ ತಲಾ 7, ಗದಗ 6, ದಾವಣಗೆರೆ 4, ರಾಯಚೂರು 3, ರಾಮನಗರ 1.
ಇನ್ನು ದೇಶದ ವಿಚಾರಕ್ಕೆ ಬಂದರೆ ಕಳೆದ 24 ಗಂಟೆಗಳಲ್ಲಿ 30,757 ಜನರಿಗೆ ಹೊಸದಾಗಿ ಕೊರೋನಾ ಸೋಂಕು ದೃಢಪಟ್ಟಿದ್ದು, 541 ಸೋಂಕಿತರು ಮೃತಪಟ್ಟಿದ್ದಾರೆ. ಈ ಮೂಲಕ ಒಟ್ಟು ಸೋಂಕಿತರ ಸಂಖ್ಯೆ 4,27,54,000 ದಾಟಿದ್ದು, ಒಟ್ಟು ಮೃತಪಟ್ಟವರ ಸಂಖ್ಯೆ 5,10,413 ಆಗಿದೆ. ಕಳೆದ 24 ಗಂಟೆಗಳಲ್ಲಿ 67,538 ಸೋಂಕಿತರು ಗುಣಮುಖರಾಗಿದ್ದು, ಒಟ್ಟು ಗುಣಮುಖರಾದವರ ಸಂಖ್ಯೆ 4,19,10,000 ದಾಟಿದೆ. ದೇಶದಲ್ಲಿ ಇನ್ನೂ ಕೂಡ 3.32 ಲಕ್ಷಕ್ಕೂ ಹೆಚ್ಚು ಸೋಂಕಿತರು ಚಿಕಿತ್ಸೆಯನ್ನು ಪಡೆಯುತ್ತಾ ಇದ್ದಾರೆ. ಭಾರತದಲ್ಲಿ ಗುಣಮುಖ ಪ್ರಮಾಣ 98.03% ಇದ್ದು, ಸಾವಿನ ಪ್ರಮಾಣ 1.19% ಇದೆ. ದೇಶದಲ್ಲಿ ನಿನ್ನೆ 34.75 ಲಕ್ಷಕ್ಕೂ ಅಧಿಕ ಡೋಸ್ ಕೊರೋನಾ ಲಸಿಕೆಯನ್ನು ಹಾಕಲಾಗಿದ್ದು, ಇದುವರೆಗೆ ಒಟ್ಟು 174.24 ಕೋಟಿಗೂ ಅಧಿಕ ಡೋಸ್ ಲಸಿಕೆ ಹಾಕಿದಂತಾಗಿದೆ. ಇನ್ನು ಜಾಗತಿಕ ವಿಚಾರಕ್ಕೆ ಬಂದರೆ ಇಡೀ ಪ್ರಪಂಚದಲ್ಲಿ ಕಳೆದ 24 ಗಂಟೆಗಳಲ್ಲಿ 25.35 ಲಕ್ಷಕ್ಕೂ ಹೆಚ್ಚು ಜನರಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ. ಈ ಮೂಲಕ ಜಾಗತಿಕ ಸೋಂಕಿತರ ಸಂಖ್ಯೆ 41.81 ಕೋಟಿ ದಾಟಿದ್ದು, ಒಟ್ಟು ಮೃತಪಟ್ಟವರ ಸಂಖ್ಯೆ 58.52 ಲಕ್ಷ ದಾಟಿದೆ. ಇನ್ನು ಟಾಪ್ 5 ಕೊರೋನಾ ಪೀಡಿತ ರಾಷ್ಟ್ರಗಳ ಅಪ್ಡೇಟ್ ನೋಡೋದಾದ್ರೆ, ಟೋಟಲ್ ಅಲ್ಲಿ ನಂಬರ್ 1 ಇರುವ ಅಮೆರಿಕದಲ್ಲಿ ಕಳೆದ 24 ಗಂಟೆಗಳಲ್ಲಿ 1,36,000ಕ್ಕೂ ಅಧಿಕ, ಭಾರತ 30,000ಕ್ಕೂ ಅಧಿಕ, ಬ್ರೆಜಿಲ್ 1,42,000ಕ್ಕೂ ಅಧಿಕ, ಫ್ರಾನ್ಸ್ 2,43,000ಕ್ಕೂ ಅಧಿಕ, ಯುನೈಟೆಡ್ ಕಿಂಗ್ಡಮ್ 54,000ಕ್ಕೂ ಅಧಿಕ ಪ್ರಕರಣಗಳು ದಾಖಲಾಗಿವೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmaga.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.